ಹಾಯ್ ಎವ್ರಿವನ್, ಎಲ್ಲರಿಗೂ ನಮಸ್ಕಾರ. Welcome back to Rashmi Chandan YouTube channel. ನಾನು ನಮ್ಮ ಏರಿಯಾದಲ್ಲಿನ ಗಣೇಶ ಉತ್ಸವ ಯಾವ ರೀತಿ ಮಾಡಿದ್ವಿ ಅನ್ನೋದನ್ನು ನಿಮ್ಮೆಲ್ಲರಿಗೂ ತೋರಿಸ್ತೀವಿ, ಬನ್ನಿ. ಇವತ್ತು ನಮ್ಮ ಏರಿಯಾದಲ್ಲಿ ನಡೀತಿರೋವಂತಹ ಗಣೇಶ ಉತ್ಸವಕ್ಕೆ ನಿಮ್ಮೆಲ್ಲರನ್ನೂ ಕರ್ಕೊಂಡು ಹೋಗ್ತೀನಿ. 73ನೇ ವರ್ಷದ ಗಣೇಶ ಉತ್ಸವವನ್ನು ಬಹಳ ಅದ್ಧೂರಿ ವಿಜೃಂಭಣೆಯಿಂದ ಮಾಡಿದ್ರು. ರಾಜಾಜಿನಗರದ ಜೂಗ್ನಹಳ್ಳಿಯಲ್ಲಿ ಪ್ರತಿ ವರ್ಷವೂ ಕೂಡ ಬಹಳ ಅದ್ಧೂರಿಯಾಗಿ ಗಣೇಶ ಉತ್ಸವನ ಮಾಡ್ತಾರೆ. ಬನ್ನಿ, ಅಲ್ಲಿಗೆ ನಿಮ್ಮನ್ನು ಕೂಡ ಕರ್ಕೊಂಡು ಹೋಗ್ತೀನಿ. ಪ್ರತಿ ವರ್ಷವೂ ಕೂಡ ನಮ್ಮ ಏರಿಯಾದ ರಸ್ತೆಗಳನ್ನ ಈ ಥರ ವಿದ್ಯುತ್ ದೀಪಗಳಿಂದ ಅಲಂಕಾರ ಮಾಡಿರ್ತಾರೆ. ಎಲ್ಲ ರಸ್ತೆಗಳು ತುಂಬ ಅಂದರೆ ವಿದ್ಯುತ್ ದೀಪಗಳಿಂದ ತುಂಬ ಕಂಗೊಳಿಸ್ತಾ ಇರುತ್ತೆ, ತುಂಬ ಚೆನ್ನಾಗಿ ಕಾಣುತ್ತೆ. ಒಂದು ರೀತಿ ರೋಡೆಲ್ಲ ಹಬ್ಬದ ಕಳೆ. ಗಣೇಶೋತ್ಸವ ಮುಗಿಯೋ ತನಕ ತುಂಬ ಚೆನ್ನಾಗಿರುತ್ತೆ, ನೋಡೋಕ್ಕೆ ತುಂಬ ಖುಷಿ ಆಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಿದೆ ರೋಡೆಲ್ಲ. ನೋಡಿ ಎಷ್ಟು ಚೆನ್ನಾಗಿ ಕಾಣುತ್ತೆ ಅಂದರೆ ತುಂಬ ಚೆನ್ನಾಗಿ ಕಾಣುತ್ತೆ. ಎಷ್ಟು ವಿಜೃಂಭಣೆಯಿಂದ ಆಚರಿಸ್ತಾರೆ ಅಂದರೆ ತುಂಬ ಖುಷಿ ಆಗುತ್ತೆ ನೋಡೋದಕ್ಕೆ. ಪ್ರತಿದಿನವೂ ಒಂದು ರೀತಿ ತುಂಬ ಕಳೆ ಕಳೆಯಾಗಿ ಕಾಣ್ತಾ ಇರುತ್ತೆ. ಈ ಗಣೇಶ ಬಿಡೋ ತನಕ ಒಳ್ಳೆ ಹಬ್ಬದ ರೀತಿ ಕಂಗೊಳಿಸ್ತಾ ಇರುತ್ತೆ ರೋಡೆಲ್ಲ. ಗಣೇಶೋತ್ಸವ 73ನೇ ವರ್ಷದ್ದಾದ್ದರಿಂದ ಉತ್ಸವನ ತುಂಬ ಅದ್ಧೂರಿಯಾಗಿ ಮಾಡಿಕೊಟ್ರು ನೋಡಿ. ಗಣೇಶನ ಬೀಳ್ಕೊಡುಗೆ ಸಮಾರಂಭಕ್ಕೆ ಒಳ್ಳೆ ರೀತಿಯ ಅದ್ಧೂರಿ ಸ್ವಾಗತ ನಡೀತಾ ಇತ್ತು. ಎಲ್ಲ ಕಡೆ ನೃತ್ಯಗಳು ನಡೀತಾ ಇತ್ತು. ತುಂಬ ಸಂಭ್ರಮದಿಂದ ಸೆಲೆಬ್ರೇಷನ್ ನಡೀತು ನೋಡಿ, ತುಂಬ ಚೆನ್ನಾಗಿತ್ತು. ಜನಸಾಗರವೇ ಸೇರಿತ್ತು. ರೀತಿಯ ಸಂಭ್ರಮಾಚರಣೆಗಳಿದ್ವು. ಅದರಲ್ಲಿ ಡೊಳ್ಳು ಕುಣಿತ ಕೂಡ ಒಂದು. ಈ ಡೊಳ್ಳು ಕುಣಿತ ಕೂಡ ನಮ್ಮ ಸಂಸ್ಕೃತಿಲಿ ಒಂದು ಭಾಗವಾಗಿದೆ. ತುಂಬ ಚೆನ್ನಾಗಿರುತ್ತೆ ಇದು, ನೋಡೋದಕ್ಕೂ ತುಂಬ ಖುಷಿಯಾಗುತ್ತೆ ನೋಡಿ. ಈ ಡೊಳ್ಳು ಕುಣಿತನ ನೋಡೋದಕ್ಕೆ ತುಂಬ ಖುಷಿಯಾಗತ್ತೆ. ಈ ಸೆಲೆಬ್ರೇಷನಲ್ಲಿ ಇದೊಂದು ಯಾವಾಗಲೂ ಹೈಲೈಟ್ ಆಗಿರುತ್ತೆ ನೋಡಿ. ತುಂಬ ಖುಷಿ ಆಗುತ್ತೆ ನೋಡೋದಕ್ಕೆ. ಗಣೇಶನ ಕಳಿಸ್ಕೊಡೋದಕ್ಕೆ ಬಹಳ ಖುಷಿ ಖುಷಿಯಾಗಿ ಎಲ್ಲರೂ ಕೂಡ ನೃತ್ಯ ಎಲ್ಲ ಕೂಡ ಮಾಡ್ತಾ ಇದ್ವಿ ನೋಡಿ. ಸೆಲೆಬ್ರೇಷನ್ ನೋಡಿ ಎಷ್ಟು ಚೆನ್ನಾಗಿ ಎಲ್ಲರೂ ಎಂಜಾಯ್ ಮಾಡ್ತಾ ಇದ್ದೀವಿ. ಅದರಲ್ಲೂ ಈ ತಮಟೆ ಸೌಂಡಿಗಂತೂ ಡ್ಯಾನ್ಸ್ ತುಂಬ ಚೆನ್ನಾಗಿತ್ತು. ಎಲ್ಲರೂ ಕೂಡ ತುಂಬ ಜೋಶಲ್ಲಿ ಮಾಡ್ತಾಯಿದ್ರು. ಸೊ ತುಂಬ ಚೆನ್ನಾಗಿ ಡ್ಯಾನ್ಸ್ಗಳು ಕೂಡ ನಡೀತಾ ಇತ್ತು ಎಲ್ಲ ಕಡೆಯೂ. ರಾಜಾಜಿನಗರದ ಗಣೇಶೋತ್ಸವ ಅಂದರೆ ತುಂಬ ಫೇಮಸ್ಸು. ಸೊ ಹಂಗಾಗಿ ತುಂಬ ಜನ ಸೇರಿರ್ತಾರೆ. ಸೊ ಇಲ್ಲಿನ ಗಣೇಶ ಮೂರ್ತಿನ ಮಾಗಡಿಯಿಂದ ಪ್ರತಿ ವರ್ಷ ಅಲ್ಲಿಂದಾನೇ ತರಿಸ್ತಾರೆ. ಅದು ಜಡಿ ಮಣ್ಣಿಂದ ಮಾಡಿರುವಂತಹ ಗಣೇಶ ಮೂರ್ತಿ. ಸೊ ಪ್ರತಿ ವರ್ಷವೂ ಕೂಡ ಮಾಗಡಿಯಿಂದ ತರಿಸ್ತಾರೆ. ಇಲ್ಲಿ ಜೂಗ್ನಹಳ್ಳಿಯಲ್ಲಿ ಕೂರಿಸೋ ಅಂತಹ ಗಣಪತಿ ತುಂಬ ಅಂದರೆ ಉತ್ಸವನ ತುಂಬ ಚೆನ್ನಾಗಿ ಮಾಡ್ತಾರೆ. ಜನನೂ ಕೂಡ ಈ ಉತ್ಸವದಲ್ಲಿ ತುಂಬ ಜನ ಸೇರಿರ್ತಾರೆ ನೋಡಿ. ಕೂಡ ಸಂಭ್ರಮದ ಆಚರಣೆ. ಸೊ ಗಣೇಶನ ಕಳಿಸ್ಕೊಡೋ ಖುಷೀಲಿ ಎಲ್ಲರೂ ಕೂಡ ತುಂಬ ಜೋಶಲ್ಲಿ ನೃತ್ಯಗಳನ್ನ ಮಾಡ್ತಾ ಇದ್ದಾರೆ ನೋಡಿ. ಏರಿಯಾದಲ್ಲಿರೋ ಅಂಥ ಗಣೇಶನ ಈ ರೀತಿ ಕಳಿಸ್ಕೊಟ್ವಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.